ಇಂದು July ಏಳು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪರಮಾತ್ಮನ ರಾಜ ವಿದ್ಯಾರ್ಥಿ. ನಾನು ತಂದೆಯ ಮುಂದೆ ಆತ್ಮವಾಗಿ ಕುಳಿತುಕೊಳ್ಳುತ್ತೇನೆ. ನಾನು ಆಳವಾದ ಪ್ರೀತಿಯಿಂದ ಆಧ್ಯಾತ್ಮಿಕ ಸೇವೆಯನ್ನು ಮಾಡುತ್ತೇನೆ. ನಾನು ಶಾಶ್ವತ ನಾಟಕದಲ್ಲಿ ಅಪರಿಮಿತ ನಟ. ನಾನು ಒಬ್ಬ ತಂದೆಯನ್ನು ಮಾತ್ರ ನೆನಪಿಸಿಕೊಳ್ಳುತ್ತೇನೆ. ನಾನು ಶಾಂತಿಭೂಮಿಗೆ ಸೇರಿದವನು. ನಾನು ಅಪವಿತ್ರರನ್ನು ಶುದ್ಧೀಕರಿಸುವ ಮೂಲಕ ತಂದೆಯಂತೆ ಸೇವೆ ಮಾಡುತ್ತೇನೆ. ನಾನು ಚಕ್ರದಲ್ಲಿ ಒಮ್ಮೆ ಮಾತ್ರ ದೇವರ ನೇರ ಬೋಧನೆಗಳನ್ನು ಪಡೆಯುತ್ತೇನೆ. ನಾನು ಪರಮಾತ್ಮ ತಂದೆಯಿಂದ ನನ್ನ ಆನುವಂಶಿಕತೆಯನ್ನು ಪಡೆಯುತ್ತಿದ್ದೇನೆ. ನಾನು ಮನೆಗೆ, ಶಾಂತಿಭೂಮಿಗೆ ಹಿಂತಿರುಗುತ್ತಿದ್ದೇನೆ. ನಾನು ಈ ದೈವಿಕ ಜ್ಞಾನವನ್ನು ಸುಲಭವಾಗಿ ಮತ್ತು ಸ್ಪಷ್ಟತೆಯಿಂದ ವಿವರಿಸುತ್ತೇನೆ. ನಾನು ಸ್ಥಿರ ಬುದ್ಧಿಶಕ್ತಿಯಿಂದ ಅತ್ಯುನ್ನತ ತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ. ದೇವರ ವಿದ್ಯಾರ್ಥಿಯಾಗಿರುವುದರಲ್ಲಿ ನನಗೆ ಹೆಚ್ಚಿನ ಸಂತೋಷವಿದೆ. ನಾನು ತಂದೆಯ ಮುಂದೆ ಆತ್ಮಪ್ರಜ್ಞೆಯಿಂದ ಇರುತ್ತೇನೆ. ನಾನು ಆಧ್ಯಾತ್ಮಿಕ ತಿಳುವಳಿಕೆಯ ಮೂಲಕ ನಿಜವಾದ ಸಂತೋಷವನ್ನು ಅನುಭವಿಸುತ್ತೇನೆ. ಬಾಬಾ ನನ್ನ ತಂದೆ ಮತ್ತು ಗುರು ಎಂದು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ಪ್ರತಿದಿನ ದೇವರೊಂದಿಗೆ ಅಧ್ಯಯನ ಮಾಡುತ್ತೇನೆ ಮತ್ತು ಈ ಅದೃಷ್ಟವನ್ನು ನಿಧಿಯಾಗಿರಿಸುತ್ತೇನೆ. ನಾನು ಬ್ರಹ್ಮ ಬಾಬಾನಂತೆ ದೇವರ ತರಗತಿಯ ವಿದ್ಯಾರ್ಥಿ. ನಾನು ಒಬ್ಬರಲ್ಲಿ ಮಾತ್ರ ಶ್ರೇಷ್ಠತೆಯನ್ನು ನೋಡುತ್ತೇನೆ. ನಾನು ಎಲ್ಲ ದೈಹಿಕ ಜೀವಿಗಳನ್ನು ಮರೆತು ಆತ್ಮಪ್ರಜ್ಞೆಯಿಂದ ಇರುತ್ತೇನೆ. ನಾನು ದೇವರ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಸಹಾಯಕ. ನಾನು ಬ್ರಾಹ್ಮಣ ಆತ್ಮನಾಗಿ ನನ್ನ ಪಾತ್ರವನ್ನು ನೆನಪಿಸಿಕೊಳ್ಳುವ ಮೂಲಕ ಸೇವೆ ಮಾಡುತ್ತೇನೆ. ನಾನು ಶ್ರೀಮತವನ್ನು ಅನುಸರಿಸುತ್ತೇನೆ ಮತ್ತು ದೈವಿಕ ಕಾರ್ಯಗಳನ್ನು ಮಾಡುತ್ತೇನೆ. ನಾನು ದೇವರ ಮಾರ್ಗದರ್ಶನವನ್ನು ಅನುಸರಿಸುವ ಮೂಲಕ ಹೊಸ ಜಗತ್ತನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ದೇವರ ಅಹಿಂಸಾತ್ಮಕ ಸೈನ್ಯದಲ್ಲಿ ಅಜ್ಞಾತ ಯೋಧ. ನಾನು ಪರಿಶುದ್ಧತೆಯ ಮೂಲಕ ಜಗತ್ತನ್ನು ಗೆದ್ದವನು. ಸ್ವರ್ಗದ ರಾಜ್ಯವನ್ನು ಸ್ಥಾಪಿಸಲು ನಾನು ದೇವರ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ಆಧ್ಯಾತ್ಮಿಕ ತಿಳುವಳಿಕೆಯೊಂದಿಗೆ ವಿಶ್ವಚಕ್ರವನ್ನು ವಿವರಿಸುತ್ತೇನೆ.
ನಾನು ಹಳೆಯ ಪ್ರಪಂಚದಿಂದ ನಿರ್ಲಿಪ್ತನಾಗಿರುತ್ತೇನೆ. ನಾನು ನಾರಾಯಣನಂತೆ ಆಗಲು ರಾಜಯೋಗವನ್ನು ಅಧ್ಯಯನ ಮಾಡುತ್ತೇನೆ. ನಾನು ಆತ್ಮ ಪ್ರಜ್ಞೆಯ ಮೂಲಕ ದೇವರ ನಿಜವಾದ ಸಹಾಯಕ. ನಾನು ಕರ್ಮಾತೀತನಾಗಲು ಪ್ರಯತ್ನಿಸುತ್ತೇನೆ. ನಾನು ಪ್ರತಿದಿನ ಆತ್ಮ ಪ್ರಜ್ಞೆಯ ಸ್ಮರಣೆಯನ್ನು ಹೆಚ್ಚಿಸುತ್ತೇನೆ. ನಾನು ಕೆಟ್ಟ ಸಹವಾಸದಿಂದ ಪ್ರಭಾವಿತನಾಗುವುದಿಲ್ಲ. ನಾನು ಇಂದ್ರಿಯಗಳನ್ನು ಮೀರಿ ನಿವೃತ್ತಿಯ ಹಂತದಲ್ಲಿದ್ದೇನೆ. ನಾಟಕವು ಮೊದಲಿನಂತೆಯೇ ಪುನರಾವರ್ತನೆಯಾಗುತ್ತಿದೆ ಎಂದು ನನಗೆ ನೆನಪಿದೆ. ಇದು ನಾನು ಅಧ್ಯಯನ ಮಾಡಿ ಉನ್ನತಿ ಹೊಂದುವ ಸಮಯ ಎಂದು ನನಗೆ ತಿಳಿದಿದೆ. ನಾನು ಇತರ ಎಲ್ಲ ಭೂಮಿಗಳನ್ನು ಮರೆತು ಪರಮಾತ್ಮನೊಂದಿಗೆ ಮಾತ್ರ ಸಂಪರ್ಕ ಹೊಂದುತ್ತೇನೆ. ನಾನು ಸಂತೋಷ ಮತ್ತು ಶಾಂತಿಯ ಮೂಲ ಧರ್ಮಕ್ಕೆ ಸೇರಿದವನು. ನಾನು ತಂದೆಯಂತೆ ಆಧ್ಯಾತ್ಮಿಕ ಪ್ರಯತ್ನಗಳಲ್ಲಿ ನಿರತನಾಗಿರುತ್ತೇನೆ. ನಾನು ಅಪರಿಮಿತ ನಾಟಕದಲ್ಲಿ ಸರ್ವತೋಮುಖ ನಟ. ಇಂದಿನ ಪ್ರಯತ್ನಗಳಿಂದ ನಾನು ನನ್ನ ಭವಿಷ್ಯದ ರಾಜ್ಯವನ್ನು ಸೃಷ್ಟಿಸುತ್ತೇನೆ. ನಾನು ನಾಟಕವನ್ನು ಅವಲಂಬಿಸುವುದಿಲ್ಲ, ಆದರೆ ತೀವ್ರ ಪ್ರಯತ್ನ ಮಾಡುತ್ತೇನೆ. ನಾನು ಪ್ರತಿದಿನ ನನ್ನ ಸ್ಮರಣೆಯನ್ನು ಹೆಚ್ಚಿಸುತ್ತೇನೆ. ನಾನು ಶಕ್ತಿಯುತವಾದ ಚಿಂತನಾ ಪಟ್ಟಿಯನ್ನು ರಚಿಸುತ್ತೇನೆ ಮತ್ತು ನನ್ನ ಪ್ರಗತಿಯನ್ನು ಮೌಲ್ಯಮಾಪನ ಮಾಡುತ್ತೇನೆ. ನಾನು ದೇಹಪ್ರಜ್ಞೆಯ ಪ್ರಭಾವಗಳಿಂದ ನನ್ನನ್ನು ರಕ್ಷಿಸಿಕೊಳ್ಳುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಧರ್ಮದ ಗೌರವವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ದೇಹಪ್ರಜ್ಞೆಯನ್ನು ಮುರಿಯಲು ಸಂಪೂರ್ಣವಾಗಿ ಸರಳವಾಗಿರುತ್ತೇನೆ. ನಾನು ಆಧ್ಯಾತ್ಮಿಕ ಶಿಸ್ತನ್ನು ಅನುಸರಿಸುತ್ತೇನೆ. ನಾನು ಹಗುರ ಮತ್ತು ನಿರಾತಂಕವಾಗಿರುತ್ತೇನೆ, ಮಾಯೆಯಿಂದ ಬೇರ್ಪಟ್ಟಿದ್ದೇನೆ. ನಾನು ನಮ್ರತೆ ಮತ್ತು ನಂಬಿಕೆಯಿಂದ ನನ್ನ ಪಾತ್ರವನ್ನು ನಿರ್ವಹಿಸುತ್ತೇನೆ. ದೇವರ ವಿದ್ಯಾರ್ಥಿಯಾಗಿ ನನ್ನ ಜವಾಬ್ದಾರಿಯನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಉತ್ಸಾಹದಿಂದ ದೇವರ ಸೇವೆಯಲ್ಲಿಯೇ ಇರುತ್ತೇನೆ. ನಾನು ನೆನಪು ಮತ್ತು ಪರಿಶುದ್ಧತೆಯ ಮೂಲಕ ಬೆಳಕನ್ನು ಹರಡುತ್ತೇನೆ. ನಾನು ವಿಶಾಲ ಬುದ್ಧಿಶಕ್ತಿಯನ್ನು ಬಳಸಿಕೊಂಡು ನನ್ನನ್ನು ಒಬ್ಬ ಮಾಸ್ಟರ್ ಸೃಷ್ಟಿಕರ್ತನಾಗಿ ನೋಡುತ್ತೇನೆ. ನಾನು ನನ್ನ ಕಂಪನಗಳ ಮೂಲಕ ಶಾಂತಿ, ಸಂತೋಷ ಮತ್ತು ಶಕ್ತಿಯನ್ನು ಹಂಚಿಕೊಳ್ಳುತ್ತೇನೆ. ನಾನು ಆಧ್ಯಾತ್ಮಿಕ ಗುಣಗಳನ್ನು ನೀಡುವವನಾಗಿ ಸೇವೆ ಸಲ್ಲಿಸುತ್ತೇನೆ. ನಾನು ಉತ್ಸಾಹದ ರೆಕ್ಕೆಗಳೊಂದಿಗೆ ಹಾರುತ್ತೇನೆ. ನಾನು ಪ್ರತಿ ಆತ್ಮವನ್ನು ನಾಟಕದಲ್ಲಿ ಸಹೋದರ ನಟನಾಗಿ ನೋಡುತ್ತೇನೆ.
ನಾನು ನಾಟಕದ ದೃಶ್ಯಗಳಿಂದ ಅಲುಗಾಡದೆ ಇರುತ್ತೇನೆ. ನಾನು ಉನ್ನತ ಆತ್ಮಗಳ ಸಹವಾಸದಲ್ಲಿರುತ್ತೇನೆ. ನಾನು ನೆನಪಿನ ಮೂಲಕ ಆಧ್ಯಾತ್ಮಿಕ ಅದೃಷ್ಟವನ್ನು ಜಾಗೃತಗೊಳಿಸುತ್ತೇನೆ. ನಾನು ಪರಮಾತ್ಮನೊಂದಿಗೆ ನನ್ನ ಶುದ್ಧ ಮನೆಗೆ ಹಿಂತಿರುಗುತ್ತೇನೆ. ನಾನು ಹಳೆಯ ಸಂಸ್ಕಾರಗಳನ್ನು ಶಕ್ತಿಯುತವಾದ ಸ್ಮರಣೆಯ ಮೂಲಕ ಅಳಿಸಿಹಾಕುತ್ತೇನೆ. ನಾನು ಬಾಬಾರ ನಿರ್ದೇಶನಗಳನ್ನು ನನ್ನ ಅದೃಷ್ಟವೆಂದು ಸ್ವೀಕರಿಸುತ್ತೇನೆ. ನಾನು ಪ್ರೀತಿಯ ಸಾಗರದಲ್ಲಿ ವಿಲೀನಗೊಂಡಿದ್ದೇನೆ. ನನ್ನ ಸಂವಹನಗಳ ಮೂಲಕ ನಾನು ದೈವಿಕ ಸದ್ಗುಣಗಳನ್ನು ಪ್ರತಿಬಿಂಬಿಸುತ್ತೇನೆ. ನಾನು ದೀಪಸ್ತಂಭದಂತೆ ನೆನಪಿನಲ್ಲಿ ಅಚಲವಾಗಿರುತ್ತೇನೆ. ನಾನು ಶುದ್ಧ ಸೇವೆಯಿಂದ ಪ್ರಪಂಚದಿಂದ ದುಃಖವನ್ನು ತೆಗೆದುಹಾಕುತ್ತೇನೆ. ನಾನು ಸರಳತೆ ಮತ್ತು ಆತ್ಮ ಪ್ರಜ್ಞೆಯ ಉದಾಹರಣೆ. ನಾನು ಆಧ್ಯಾತ್ಮಿಕ ಆಸೆಗಳನ್ನು ಮಾತ್ರ ನನ್ನೊಳಗೆ ಇಟ್ಟುಕೊಳ್ಳುತ್ತೇನೆ. ನಾನು ಬುದ್ಧಿವಂತಿಕೆಯಿಂದ ಲೌಕಿಕ ಗೊಂದಲಗಳಿಂದ ಬೇರ್ಪಡುತ್ತೇನೆ. ನಾನು ಆತ್ಮಗಳು ತಮ್ಮ ನಿಜವಾದ ಗುರುತಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತೇನೆ. ನಾನು ದೇವರ ಬೆಳಕನ್ನು ಹರಡುವ ನೆನಪಿನ ಜ್ವಾಲೆ. ನಾನು ಎಲ್ಲ ದೈಹಿಕ ಸಂಬಂಧಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಪ್ರತಿದಿನ ದೇವರ ಸಹವಾಸದ ಆನಂದವನ್ನು ಅನುಭವಿಸುತ್ತೇನೆ. ನಾನು ನನ್ನ ಮೂಲ ಶುದ್ಧತೆ ಮತ್ತು ಶಾಂತಿಯ ಹಂತಕ್ಕೆ ಹಿಂತಿರುಗುತ್ತೇನೆ. ನಾನು ನಾಟಕವನ್ನು ನಂಬುತ್ತೇನೆ ಮತ್ತು ನಂಬಿಕೆಯಿಂದ ನನ್ನ ಪಾತ್ರವನ್ನು ನಿರ್ವಹಿಸುತ್ತೇನೆ. ನಾನು ತಂದೆ ಮತ್ತು ಮನೆಯನ್ನು ನಿರಂತರವಾಗಿ ನೆನಪಿಸಿಕೊಳ್ಳುತ್ತೇನೆ. ನಾನು ನಿರಂತರ ಸ್ಮರಣೆಯ ಮೂಲಕ ಎಲ್ಲಾ ಕರ್ಮ ಬಂಧನಗಳನ್ನು ಮುರಿಯುತ್ತೇನೆ. ನಾನು ಕಮಲದ ಹೂವಿನಂತೆ ಹಗುರವಾಗಿ ಮತ್ತು ನಿರ್ಲಿಪ್ತನಾಗಿರುತ್ತೇನೆ. ನಾನು ಈ ಅಮೂಲ್ಯವಾದ ಸಂಗಮ ಯುಗದ ಸಂಪೂರ್ಣ ಪ್ರಯೋಜನವನ್ನು ಪಡೆಯುತ್ತೇನೆ. ನಿರಾಕಾರರೊಂದಿಗೆ ಸಂಪರ್ಕ ಸಾಧಿಸಲು ನಾನು ಎಲ್ಲ ಹೆಸರು ಮತ್ತು ರೂಪವನ್ನು ಮೀರಿ ಹೋಗುತ್ತೇನೆ. ನನ್ನ ಉನ್ನತ ಅದೃಷ್ಟವನ್ನು ಸೃಷ್ಟಿಸಲು ನಾನು ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ಸಂಪೂರ್ಣವಾಗಿ ನಿರ್ಭಯನಾಗಿದ್ದೇನೆ, ಏಕೆಂದರೆ ದೇವರು ನನ್ನೊಂದಿಗಿದ್ದಾರೆ. ನನ್ನ ಶಾಶ್ವತ ಪಾತ್ರದ ಅರಿವಿನಲ್ಲಿ ನಾನು ವಿಲೀನನಾಗಿದ್ದೇನೆ. ದೇವರ ಪಾತ್ರ ಅನನ್ಯ ಮತ್ತು ದೈವಿಕ ಎಂದು ನನಗೆ ತಿಳಿದಿದೆ. ನಾನು ಬಾಬಾರ ಧ್ಯೇಯವನ್ನು ಪೂರೈಸುವ ಆಧ್ಯಾತ್ಮಿಕ ಸೇವಕ.
ನಾನು ವ್ಯರ್ಥ ಮಾತು ಮತ್ತು ಅಶುದ್ಧ ಕಂಪನಗಳಿಂದ ದೂರವಿರುತ್ತೇನೆ. ನಾನು ಬಾಬಾರ ಸೇವೆಯಲ್ಲಿ ಪ್ರತಿ ಸೆಕೆಂಡ್ ಅನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನಾನು ನನ್ನ ನಕ್ಷೆಯನ್ನು ಪ್ರಾಮಾಣಿಕವಾಗಿ ಇಟ್ಟುಕೊಳ್ಳುತ್ತೇನೆ ಮತ್ತು ಪ್ರತಿದಿನ ಸುಧಾರಿಸುತ್ತೇನೆ. ನಾನು ಉನ್ನತ ಕಂಪನಗಳ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾಟಕದ ಎಲ್ಲ ದೃಶ್ಯಗಳನ್ನು ನಾನು ಪ್ರಯೋಜನಕಾರಿ ಎಂದು ನೋಡುತ್ತೇನೆ. ಮಾಯಾ ನನ್ನನ್ನು ಮೋಸಗೊಳಿಸಲು ನಾನು ಬಿಡುವುದಿಲ್ಲ. ನಾನು ಆಳವಾಗಿ ಅಂತರ್ಮುಖಿ ಮತ್ತು ಆಧ್ಯಾತ್ಮಿಕವಾಗಿ ಎಚ್ಚರವಾಗಿರುತ್ತೇನೆ. ನಾನು ಪರಮಧಾಮಕ್ಕೆ ಹಿಂದಿರುಗುವ ಪ್ರಯಾಣದ ಮೇಲೆ ಗಮನಹರಿಸುತ್ತೇನೆ. ನನಗೆ ಬಾಬಾ, ನಾಟಕ ಮತ್ತು ಸ್ವಯಂ ಮೇಲೆ ಸಂಪೂರ್ಣ ನಂಬಿಕೆಯಿದೆ. ನಾನು ಬಾಬಾರ ಶಕ್ತಿಯಿಂದ ಮಾಯಾವನ್ನು ಗೆದ್ದವನು. ನಾನು ಹೆಸರು ಅಥವಾ ಹೊಗಳಿಕೆಯನ್ನು ಹುಡುಕುವುದಿಲ್ಲ, ನಾನು ಶುದ್ಧತೆಯನ್ನು ಹುಡುಕುತ್ತೇನೆ. ನನ್ನ ಉನ್ನತ ಕ್ರಿಯೆಗಳ ಮೂಲಕ ನಾನು ಸ್ವರ್ಗವನ್ನು ಸೃಷ್ಟಿಸುತ್ತೇನೆ. ದುಃಖ ಮತ್ತು ಹೊಗಳಿಕೆಯಿಂದ ನಾನು ಪ್ರಭಾವಿತನಾಗುವುದಿಲ್ಲ. ನಾನು ಬಾಬಾರವರ ವಿಧೇಯ ಮತ್ತು ಪ್ರೀತಿಯ ಮಗು. ನಾನು ಬಾಹ್ಯ ಚಿಹ್ನೆಗಳನ್ನು ಅವಲಂಬಿಸುವುದಿಲ್ಲ, ನಾನು ಆಂತರಿಕವಾಗಿ ಅನುಭವಿಸುತ್ತೇನೆ. ನಾನು ನನ್ನ ಬುದ್ಧಿಶಕ್ತಿಯನ್ನು ಸೀಮಿತ ಗುರುತುಗಳಿಂದ ಬೇರ್ಪಡಿಸುತ್ತೇನೆ. ನಾನು ನನ್ನ ಮಾತಿನ ಮೂಲಕ ಮಾತ್ರವಲ್ಲದೆ ನನ್ನ ಹಂತದ ಮೂಲಕ ಸೇವೆ ಮಾಡುತ್ತೇನೆ. ನಾನು ಈ ದೇಹವನ್ನು ದೇವರ ಕಾರ್ಯಕ್ಕಾಗಿ ಸಾಧನವಾಗಿ ಬಳಸುತ್ತೇನೆ. ನಾನು ವಿಶ್ವ ಪರಿವರ್ತನೆಯಲ್ಲಿ ಬಾಬಾರ ಬಲಗೈ. ನನಗೆ ಸಾಕ್ಷಾತ್ಕಾರ ಮತ್ತು ಪರಿವರ್ತನೆಯ ಶಕ್ತಿಯಿದೆ. ನಾನು ಪ್ರಯತ್ನವನ್ನು ಮುಂದೂಡುವುದಿಲ್ಲ, ನಾನು ಈಗ ಅದನ್ನು ತೀವ್ರಗೊಳಿಸುತ್ತೇನೆ. ನಾನು ಬಾಬಾರನ್ನು ನನ್ನ ನಿರಂತರ ಒಡನಾಡಿಯಾಗಿ ನೆನಪಿಸಿಕೊಳ್ಳುತ್ತೇನೆ. ಕರ್ಮದ ನಿಯಮದಲ್ಲಿ ನನಗೆ ಆಳವಾದ ನಂಬಿಕೆಯಿದೆ. ನಾನು ಶ್ರೀಮತದ ಮೂಲಕ ನನ್ನ ದೈವಿಕ ಜನ್ಮಸಿದ್ಧ ಹಕ್ಕನ್ನು ರಚಿಸುತ್ತಿದ್ದೇನೆ. ನಾನು ನಾಟಕವನ್ನು ಎಂದಿಗೂ ದೂಷಿಸುವುದಿಲ್ಲ, ನಾನು ಪ್ರಯತ್ನದ ಮೂಲಕ ನನ್ನನ್ನು ಬದಲಾಯಿಸಿಕೊಳ್ಳುತ್ತೇನೆ. ಬಾಬಾರ ವಿಧಾನವನ್ನು ಅನುಸರಿಸುವ ಮೂಲಕ ನಾನು ಸತೋಪ್ರಧಾನನಾಗುತ್ತೇನೆ. ಸವಾಲಿನ ದೃಶ್ಯಗಳಲ್ಲಿಯೂ ನಾನು ಅಚಲನಾಗಿರುತ್ತೇನೆ. ನಾನು ಅನ್ವೇಷಕನಲ್ಲ, ನಾನು ಜ್ಞಾನಿ. ನಾನು ನಾರಾಯಣನ ನಿಜವಾದ ಕಥೆಯನ್ನು ಸ್ವೀಕರಿಸಿದ್ದೇನೆ. ನಾನು ನನ್ನ ದೈವಿಕ ಹಂತದ ಮೂಲಕ ಆತ್ಮಗಳಿಗೆ ಸಹಾಯ ಮಾಡುತ್ತೇನೆ. ನಾನು ಕೊನೆಯವರೆಗೂ ವಿದ್ಯಾರ್ಥಿಯಾಗಿಯೇ ಇರುತ್ತೇನೆ. ನಾನು ಬಾಹ್ಯ ಆಚರಣೆಗಳಲ್ಲಿ ಸಿಲುಕಿಕೊಳ್ಳುವುದಿಲ್ಲ.
ನಾನು ಬಾಬಾರವರ ಬೋಧನೆಗಳ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಶಿಕ್ಷೆಯ ಭಯದಿಂದ ಮುಕ್ತನಾಗಿದ್ದೇನೆ. ನಾನು ಈಗ ಪ್ರಯತ್ನ ಮಾಡುತ್ತೇನೆ. ನಾನು ಆಧ್ಯಾತ್ಮಿಕ ಘನತೆ ಮತ್ತು ಶಿಸ್ತನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಕಂಪನಗಳ ಮೂಲಕ ನನ್ನನ್ನು ಮತ್ತು ಇತರರನ್ನು ಉನ್ನತೀಕರಿಸುತ್ತೇನೆ. ನಾನು ಕಡಿಮೆ ಮಾತನಾಡುತ್ತೇನೆ ಮತ್ತು ಕಂಪನಗಳೊಂದಿಗೆ ಹೆಚ್ಚು ಸೇವೆ ಮಾಡುತ್ತೇನೆ. ನಾನು ನೆನಪು ಮತ್ತು ಸೇವೆಯ ಸಮತೋಲನವನ್ನು ಕಾಯ್ದುಕೊಳ್ಳುತ್ತೇನೆ. ನಾನು ಆತ್ಮ ಪ್ರಜ್ಞೆಯ ಸುಗಂಧವನ್ನು ಹರಡುತ್ತೇನೆ. ನಾನು ಸಮಯ, ಆಲೋಚನೆಗಳು ಮತ್ತು ಪದಗಳನ್ನು ಯೋಗ್ಯ ರೀತಿಯಲ್ಲಿ ಬಳಸುತ್ತೇನೆ. ನಾನು ಪ್ರತಿ ಆತ್ಮವನ್ನು ಬಾಬಾರ ದೃಷ್ಟಿಯ ಮೂಲಕ ನೋಡುತ್ತೇನೆ. ನಾನು ಆಧ್ಯಾತ್ಮಿಕ ಕಿವಿಗಳಿಂದ ಕೇಳುತ್ತೇನೆ ಮತ್ತು ಶುದ್ಧ ಹೃದಯದಿಂದ ಮಾತನಾಡುತ್ತೇನೆ. ಪರಿವರ್ತನೆಯು ಒಳಗಿನಿಂದ ಪ್ರಾರಂಭವಾಗುತ್ತದೆ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಹೊಸ ಪ್ರಪಂಚದ ನಿರ್ಮಾಪಕ. ನಾನು ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳಲ್ಲಿ ಶುದ್ಧನಾಗಿರುತ್ತೇನೆ. ನಾನು ಪ್ರತಿ ಪರೀಕ್ಷೆಯನ್ನು ಉನ್ನತಿಯ ಹೆಜ್ಜೆಯಾಗಿ ಗುರುತಿಸುತ್ತೇನೆ. ನಾನು ಬಾಬಾಗೆ ಪ್ರತಿಯೊಂದು ಕ್ರಿಯೆಯನ್ನು ಸೇವೆಯಾಗಿ ಅರ್ಪಿಸುತ್ತೇನೆ. ನಾನು ಹೊಸ ಕರ್ಮ ಖಾತೆಗಳನ್ನು ಸಂಗ್ರಹಿಸದಂತೆ ಜಾಗರೂಕನಾಗಿರುತ್ತೇನೆ. ನಾನು ದೈನಂದಿನ ಪ್ರಯತ್ನದ ಮೂಲಕ ನನ್ನ ದೇವತಾ ಸ್ಥಾನಮಾನವನ್ನು ಸ್ಥಾಪಿಸುತ್ತಿದ್ದೇನೆ. ನಾನು ಪ್ರತಿಯೊಂದು ಕ್ರಿಯೆಯನ್ನು ಸ್ಮರಣೆಯೊಂದಿಗೆ ಮಾಡುತ್ತೇನೆ. ನಾನು ನನ್ನ ಅಂತಿಮ ಕ್ಷಣಗಳನ್ನು ದೈನಂದಿನ ಅಭ್ಯಾಸದ ಮೂಲಕ ಶಕ್ತಿಯುತವಾಗಿಸುತ್ತೇನೆ. ನಾನು ಜಗತ್ತಿಗೆ ಸೇವೆ ಸಲ್ಲಿಸಲು ಬಂದ ಆತ್ಮ. ಅನೇಕ ಜನ್ಮಗಳ ನಂತರ ಬಾಬಾ ನನ್ನನ್ನು ಕಂಡುಕೊಂಡಿದ್ದಾರೆ. ನಾನು ನಾಟಕವನ್ನು ನಗು ಮತ್ತು ನಂಬಿಕೆಯೊಂದಿಗೆ ಸ್ವೀಕರಿಸುತ್ತೇನೆ. ನಾನು ಪ್ರತಿ ಸೆಕೆಂಡನ್ನು ಶಕ್ತಿಯುತ ಸ್ಮರಣೆಯಿಂದ ತುಂಬಿಸುತ್ತೇನೆ. ನಾಟಕದಲ್ಲಿ ಪ್ರತಿಯೊಂದು ಆತ್ಮದ ಭಾಗವನ್ನು ನಾನು ಗೌರವಿಸುತ್ತೇನೆ. ವ್ಯರ್ಥ ಆಲೋಚನೆಗಳು ನನ್ನಲ್ಲಿ ನೆಲೆಗೊಳ್ಳಲು ನಾನು ಎಂದಿಗೂ ಬಿಡುವುದಿಲ್ಲ. ನಾನು ಸಂಗಮ ಯುಗವನ್ನು ಅತ್ಯಂತ ಶ್ರೇಷ್ಠ ಸಮಯವೆಂದು ಗೌರವಿಸುತ್ತೇನೆ. ನಾನು ಸತ್ಯ ಮತ್ತು ಪರಿಶುದ್ಧತೆಯ ಸಂದೇಶವಾಹಕ. ನಾನು ಆಧ್ಯಾತ್ಮಿಕ ರಾಜಮನೆತನದೊಂದಿಗೆ ದೇವರ ಪರಿಚಯವನ್ನು ನೀಡುತ್ತೇನೆ.
ನಾನು ಆಧ್ಯಾತ್ಮಿಕ ಸೇವೆಯಲ್ಲಿ ದಣಿವರಿಯಿಲ್ಲದೆ ಇರುತ್ತೇನೆ. ನಾನು ಉತ್ಸಾಹದ ಮೂಲಕ ಹಾರುವ ಹಂತವನ್ನು ಅನುಭವಿಸುತ್ತೇನೆ. ನಾನು ಸಾಂತ್ವನವನ್ನು ಹುಡುಕುವುದಿಲ್ಲ, ನಾನು ಆಧ್ಯಾತ್ಮಿಕ ಪ್ರಗತಿಯನ್ನು ಬಯಸುತ್ತೇನೆ. ನನ್ನ ಬುದ್ಧಿಶಕ್ತಿಯನ್ನು ವ್ಯರ್ಥ ಗೊಂದಲದಿಂದ ಮುಕ್ತವಾಗಿಡುತ್ತೇನೆ. ನಾನು ಈ ಹಳೆಯ ಜಗತ್ತಿನಲ್ಲಿ ದೇವತೆಯಂತೆ ಬದುಕುತ್ತೇನೆ. ನಾನು ಬಾಬಾರವರ ಶಕ್ತಿಶಾಲಿ, ಶುದ್ಧ ಮತ್ತು ಶಾಂತಿಯುತ ವಿಶ್ವ ಪರಿವರ್ತಕ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.